ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುನಿರಾಜ್ ಅಂತ ಹೇಳಿ. ನಾವು ಕೂಡ ಬ್ಲೈಂಡ್ ಆಗಿದ್ದು 2015ರಲ್ಲಿ ಶ್ರೀ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ಒಂದು ವಿಶೇಷ ಮಕ್ಕಳಿಗಾಗಿ ಒಂದು ಸಂಸ್ಥೆಯನ್ನು ನೋಂದಾಯಿಸ್ತೇವೆ. 3 ಜನ ವಿಶೇಷ ಚೇತನ ಮಕ್ಕಳುಗಳನ್ನ ಇಟ್ಕೊಂಡು ಸಂಸ್ಥೆ ಪ್ರಾರಂಭಗೊಂಡಿದ್ದು, ಇಂದು 40ಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳುಗಳಿಗೆ ದಿನನಿತ್ಯ ಊಟ, ವಸತಿ, ಶಿಕ್ಷಣವನ್ನು ನೀಡುವುದರ ಜೊತೆಗೆ ಮಕ್ಕಳಿಗೆ ದೃಷ್ಟಿದೋಷವುಳ್ಳವರಿಗೆ ಚಲನವಲನ ತರಬೇತಿ, ಕಂಪ್ಯೂಟರ್ ಕ್ಲಾಸ್ ಹಾಗೆ ವಿಶೇಷ ಬೋಧಕರಿಂದ ಬುದ್ಧಿಮಾಂದ್ಯ ಮಕ್ಕಳುಗಳಿಗೆ ಶಿಕ್ಷಣವನ್ನು ನೀಡಿ ಆ ಮಕ್ಕಳ ಉಜ್ವಲ ಭವಿಷ್ಯವನ್ನು ರೂಪಿಸಲಾಗ್ತಾ ಇದೆ. ದಾನಿಗಳ ಸಹಾಯದಲ್ಲಿ, ಸಹಕಾರದಲ್ಲಿ ನಮ್ಮ ಸಂಸ್ಥೆ ನಡೀತಾ ಇದೆ. ನಾವು ಕೂಡ ಬ್ಲೈಂಡ್ ಆಗಿದ್ದು 1990ರಲ್ಲಿ ನನ್ನ ಜನನವಾಗ್ತದೆ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಹೊಸದೊಡ್ಡಿ ಎಂಬ ಗ್ರಾಮದಲ್ಲಿ ನಮ್ಮ ತಾಯಿ ಶಿವಮ್ಮ, ತಂದೆ ನಾರಾಯಣಪ್ಪನವರ ಮೂರನೇ ಮಗನಾಗಿರ್ತೀನಿ ನಾನು. ನಮ್ಮ ತಾಯಿಯು ಕೂಡ ಬ್ಲೈಂಡ್ ಆಗಿರ್ತಾರೆ. ತಂದೆ ಚಿಕ್ಕಂದ್ರಲ್ಲೇ ಡೆತ್ ಆಗ್ತಾರೆ, ಮರಣವನ್ನು ಹೊಂದ್ತಾರೆ. ಆನಂತರ ಎಲ್ಲರೂ ಕೂಡ ಬ್ಲೈಂಡು, ಮತ್ತೆ ಇವರೆಲ್ಲ ಆರ್ಕೆಸ್ಟ್ರಾ ಮಾಡುವಂಥದ್ದು, ಮತ್ತೆ ಇವರು ಏನು ಮಾಡೋದಕ್ಕಾಗಲ್ಲ, ಎಲ್ಲೋ ಒಂದ್ ಕಡೆ ಸೇವೆ ಮಾಡ್ತಾ ಕೆಲಸ ಮಾಡ್ತಾ ಹೋಗ್ತಾ ಇರ್ತಾರೆ, ಏನೋ ವಿವಿಧ ರೀತಿಯಲ್ಲಿ ದೃಷ್ಟಿದೋಷ ಉಳ್ಳವ್ರನ್ನ ಹೇಳ್ತಾ ಇರ್ತಾರೆ. ಆದ್ರೆ ನಾವು ಯಾರ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನ ಕೊಡ್ಬೇಕಂತ ಹೇಳಿ 2015ರಲ್ಲಿ ಒಂದು ಸಣ್ಣದಾಗಿ ಪ್ರಾರಂಭಗೊಂಡಂತ ಸಂಸ್ಥೆ ಇವತ್ತು 40ಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳುಗಳಿಗೆ ವಿದ್ಯಾಭ್ಯಾಸವನ್ನು ನೀಡ್ತಾ ಇದೆ. ನನ್ನ ಎಜುಕೇಶನ್ ಕೂಡ, ನನ್ನ ಶಿಕ್ಷಣವೂ ಕೂಡ ಆದಿಚುಂಚನಗಿರಿ ಸಂಸ್ಥಾನ ಮಠದಲ್ಲಿ 10ನೇ ತರಗತಿಯನ್ನು ಅಂಧರ ಶಾಲೆಯಲ್ಲಿ ಮುಗಿಸ್ಕೊಂಡಿರ್ತೀನಿ. ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಕೂಡ ಶ್ರಮಿಸ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೀತಿಯ ಸಹಕಾರದಲ್ಲಿ ನಮ್ಮ ಆಶ್ರಮಕ್ಕೆ ತಮ್ಮ ಆಶೀರ್ವಾದವಿರಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ. ಆಶ್ರಮಕ್ಕೆ 2019ರಲ್ಲಿ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಊಟಕ್ಕೂ ಕೂಡ ತುಂಬಾ ತೊಂದರೆ ಆಗ್ತಿತ್ತು. ಯಾಕಂದ್ರೆ ಹೊರಗಡೆ ಹೋಗಕ್ ಆಗ್ತಿರಲಿಲ್ಲ. ನಾವು ಕೂಡ ಬ್ಲೈಂಡ್ ಇದ್ದೋ, ಆ ಸಿಬ್ಬಂದಿ ವರ್ಗದವರು ಇದ್ರು. ಹೊರಗಡೆ ಹೋಗಿ ಡೊನೇಷನ್ ತಗೊಂಡ್ ಬರೋಷ್ಟು ಮತ್ತೆ ದಾನಿಗಳು ಕೂಡ ಯಾರು ಕೂಡ ಆ ಸಂದರ್ಭದಲ್ಲಿ ಬರುವಂತ ಅವರು ಕೂಡ ಪ್ರಯತ್ನ ಮಾಡ್ಲಿಲ್ಲ. ನಾವು ಕೂಡ ಯಾರನ್ನು ಸೇರಿಸ್ಕೊಳ್ಳುವಂಥದ್ದು ಮಾಡ್ಲಿಲ್ಲ. ಮಕ್ಕಳಿಗೆ ಎಷ್ಟೋ ಸರಿ ಬೆಳಗ್ಗೆ ಮಾಡಿದ್ದನ್ನ ಮಧ್ಯಾಹ್ನ, ರಾತ್ರಿ 3 ಟೈಮ್ಗೂ ಕೂಡ ಊಟ ಕೊಡುವಂಥದ್ದು, ನಾವು ಹಸ್ದಿ ಮಲಗಿರುವಂಥದ್ದು. ಹಾಗೆ ಮಕ್ಕಳುಗಳು ಹುಷಾರಿಲ್ಲದಾಗ ಯಾರು ಹಾಸ್ಪಿಟ್ಲ್ಗಳಲ್ಲೂ ಕೂಡ ಕೇರ್ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಕೋವಿಡ್ ಇದ್ದ ಕಾರಣ ದೂರದಲ್ಲೇ ಇದ್ದಿ ಬರೀ ಮೆಡಿಸಿನ್ ಕೊಟ್ಟು, ಯಾಕೆ ನಮ್ಮಲ್ಲಿರುವಂಥದ್ದು ಮಾನಸಿಕ ಅಸ್ವಸ್ಥ ಮಕ್ಕಳು, ಪಿಡ್ಸ್ ಬರುವಂತ ಮಕ್ಕಳು, ಬೆಡ್ ರಿಡನ್ ಮಕ್ಕಳು, ಹಾಸ್ಪಿಟ್ಲ್ಗೂ ಕೂಡ ಕರ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ. ತುಂಬಾ ಮನನೊಂದಿದೀವಿ ಆ ಸಂದರ್ಭದಲ್ಲಿ. ಮತ್ತೆ ಈಗೂ ಕೂಡ ತುಂಬಾ ಕಷ್ಟದಲ್ಲಿದ್ದೀವಿ. ನಮ್ಮ ಆಶ್ರಮ ಬಾಡಿಗೆ ಕಟ್ಟಡದಲ್ಲಿದೆ. ತಿಂಗಳಿಗೆ 40,000 ರೂಪಾಯಿ ಬಾಡಿಗೆಯನ್ನ ಕಟ್ತಾ ಇದ್ದೀವಿ. 5 ಜನ ವರ್ಕರ್ಸ್ಗಳಿದ್ದಾರೆ, ಸಿಬ್ಬಂದಿ ವರ್ಗದವರು 5 ಜನ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣ ಹಾಗೆ ಇತರೆ ಖರ್ಚುಗಳಿಗಾಗಿ ಒಂದು 3.5ರಿಂದ 4 ಲಕ್ಷ ರೂಪಾಯಿ ತಿಂಗಳಿಗೆ ಖರ್ಚು ಬರ್ತಾ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರದಲ್ಲಿ, ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಮ್ಮ ಒಂದು ಸ್ವಂತ ಒಂದು ನೆಲೆಯನ್ನ ಕಟ್ಕೊಳ್ಳುವಂತ ಉದ್ದೇಶದಲ್ಲಿ ನಾವಿದ್ದೇವೆ. ದಯವಿಟ್ಟು ಸಹಾಯ ಮಾಡಿ, ಸಹಕರಿಸಿ. ಯಾಕೆಂದ್ರೆ ನಾನೊಬ್ಬ ವಿಶೇಷ ಚೇತನರಾಗಿದ್ದೀನಿ. ದೀಪದ ಕೆಳಗೆ ಹೇಗೆ ಒಂದಿಷ್ಟು ಕತ್ಲೆ ಇರುತ್ತೋ ಅದೇ ರೀತಿಯಲ್ಲಿ ನನ್ನ ಬದುಕು ಕೂಡ ಕತ್ಲೆಯಲ್ಲಿದೆ. ಮತ್ತೊಬ್ಬರಿಗೆ ಬೆಳಕಾಗುವಂತ ಒಂದು ಖುಷಿ ಇದೆಯಲ್ಲ, ಹಾಗಾಗಿ ಆ ಒಂದು ಸೇವೆನ ಮಾಡಬೇಕು ಅಂತ ಅಷ್ಟೇ ಈ ನಿರ್ಧಾರದಲ್ಲಿ ಇರುವಂತದ್ದು. ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಆಶ್ರಮಕ್ಕೆ ತಮ್ಮೆಲ್ಲರ ಸಹಕಾರದೊಂದಿಗೆ ಈ 40ಕ್ಕೂ ಹೆಚ್ಚು ಮಕ್ಕಳ ಭವಿಷ್ಯಕ್ಕೆ ತಾವೆಲ್ಲರೂ ಕಾರಣಕರ್ತರಾಗಿ ಆ ದೇವರ ಕೃಪೆಗೆ ಪಾತ್ರರಾಗಿ ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಮುಂದಕ್ಕೆ ನೀನ್ ಏನಾಗಬೇಕು ಅಂತ ಅನ್ಕೊಂಡಿದಿ? ನೀನ್ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ಯಾ?
ದೊಡ್ಡವನಾದ್ಮೇಲೆ ಆಫೀಸಲ್ಲಿ ಕೆಲಸ ಮಾಡಿ ಜನಗಳಿಗೆಲ್ಲ ಸೇವೆ ಮಾಡಬೇಕು.
ನಿನ್ ಹೆಸರು?
Karena Olita
ಯಾವೂರು? ನಿಮ್ ತಂದೆ ಹೆಸರೇನು? ನಿಮ್ಮ ಅಪ್ಪಾಜಿ ಹೆಸರೇನು?
Ibu
ಎಲ್ಲಿರೋದವರು?
Pickup Payana.
ನಮಸ್ತೆ ಮಾಡು ಜ್ಯೋತಿ. ನಮಸ್ತೆ, ನಮಸ್ತೆ. ಹಾಯ್ ಮಾಡು. ಹಾಯ್.